ಹಾಯ್ ಫ್ರೆಂಡ್ಸ್, ಇವತ್ತು ನಾ ಲೈವ್ ಬಂದಿರೋ ಕಾರಣ ಏನಂದ್ರೆ, ಇವತ್ತ ನಾ ಒಂದು ಕತಿ ಹೇಳಕ್ ಬಂದೀನಿ ಫ್ರೆಂಡ್ಸ್. ಅದು ಯಾವ ಕತಿ ಅಂದ್ರೆ ಕೇಳ್ತೀರೇನು ಫ್ರೆಂಡ್ಸ್? ಒಂದು ಊರಾಗ ಒಬ್ಬ ಹುಡುಗ ಇರ್ತಾನ ಫ್ರೆಂಡ್ಸ್. ಆ ಹುಡುಗ ಯೂಟ್ಯೂಬ್ ಒಳಗ Kadak Huliya ಯೂಟ್ಯೂಬ್ ಚಾನಲ್ ಒಳಗ ವಿಡಿಯೋ ನೋಡ್ಕೊತ ನಗ್ತಿರ್ತಾನ ಫ್ರೆಂಡ್ಸ್. ಆ ಕೆಲಸ ನೀವು ಮಾಡಿ ಫ್ರೆಂಡ್ಸ್. ಯಾಕ ನಾನು ಒಟ್ಟು ಗುಡುಗುಡು ಮಾಡಾಕ್ತೈತೆ ಫ್ರೆಂಡ್ಸ್. ನಾ ಹಿಂಗೋಗಿ ಹಂಗೆ ಬರ್ತೀನಿ ಫ್ರೆಂಡ್ಸ್. Bye friends.
ದೋಸ್ತ, ಇವತ್ತು ಮುಂಜಾನೆ ನಮ್ಮ ಮನ್ಯಾಗ ನನ್ನ ಮದ್ವೆ ಮಾತುಕತೆ ನಡ್ಸಕತ್ತಿದ್ರಪ್ಪ.
ಹಾ ಹ್ಮ್ ಚಲೋ ಅಲ್ಲೇ ಮತ್ತೆ ಮದುವೆ ಆಗ್ಬಿಡು, ಮಸ್ತ್ ಆಗತ್ತೆ.
ಇವ್ ನಾವು ನಾಲ್ಕು ವರ್ಷ ಆತ್ಲಿ, ಬರೇ ಮಾತುಕತೆನ ಆತು.
ಹ್ಮ್
ಇವ್ ನಾವು ನನ್ನ ಲಗ್ನಾನ ಮಾಡಬಾರ್ದು, ನನಗೂ ಆಸೆ ಇರಲ್ಲನ.
ಆಸೆ ಇರ್ತಾವ ಬಿಡು, ಮತ್ತೆ ಜೀವನದಾಗ ಯಾರಿಗೆ ಆಸೆ ಇರೋದಿಲ್ಲ, ನಾಯಿಗೂ ಆಸೆ ಇರ್ತಾವ.
ಲೇ ನೀವು ನಾವು ನಿನಗ ಹುಡುಗ್ಯಾರ ಅದಾರ, ನಿನ್ ನಡಿತೈತಿ, ನನ್ನ ಕಷ್ಟ ನನಗ ಗೊತ್ತು. ಬಾತ್ರೂಮ್ಗೆ ಹೋದ್ರ ಮನ್ಯಾಗ ಬೈತಾರ.
ಬಾತ್ರೂಮ್ಗೆ ಹೋದ್ರ ಬೈತಾರ?
ಹ್ಮ್, ಮತ್ ತಾಸ್ ಗಟ್ಲೆ ಹೋದ್ರ ಬಿಡ್ತಾರನ?
ಯಾಕುಲೇ ತಾಸುಗಟ್ಲೆ ಹೋಗ್ಯಾ? ಅದಿರ್ಲಪ್ಪ ಹಂಗಾರ ನೀ.
ಏ ಮರ, ಬರೀ ತಪ್ಪು ತಿಳ್ಕೊಳ್ಳೋದು ಆತ ನಿಂದಂತ್ರು.
ಸಾರಿ ದೋಸ್ತ, ಸಾರಿ. ಅಲ್ಲಿ ನೋಡ್ಲಿ, ನನ್ನ ದೇವತೆ ಬರಾಕತ್ತಾಳ.
ಹಾ, ಬರೀ ಉರ್ಸೋದ ಮಾಡಿ ನನಗ.
ನಿನ್ನ ಗುರ್ಸಿದ್ರೆ ಏನು ಸಿಗತ್ ಬಿಡ್ಲೆ. ತಡಿ, ನಮ್ಮ ಪಾರಿಗೆ ಹೋಗಿ ಮಾತಾಡ್ಸಿ ಬರ್ತೀನಿ. ನೀ ಇಲ್ಲೇ ನಾಯಿಗತ್ಲೆ, ನಮ್ಮ ಅತ್ತ್ಯಾರ ನಮ್ಮ ಅಪ್ಪಾರ ಬರ್ತಾರ, ನೋಡ್ಕೊತ ನಿಂದ್ರಾತಿ. ಹಾ
ನಾಯಿಗತ್ಲೆ?
ಏ ಯವ್ವ, ಯಾರು ನೋಡ್ತಾರ, ಹೋಗ ಕಡಿ.
ಯಾರು ಏನು ಮಾಡಲ್ಲ, ಅಲ್ಲಿ ನಮ್ಮ ನಾಯಿ ಕಾಯಕತ್ತೈತಿ.
ಹಾ, ಅಲ್ಲಿ ಹೋಗಿ ನನಗ ನಾಯಿ ಅಂತಾನಲ್ಲೋ ಮರ ಇವ.
ಹೇಳಿ, ಯಾಕೆ ಬಂದಿ?
ಮತ್ತ ಭಾಳ ದಿನ ಆಗಿತ್ತಲ್ಲ ಸಿಗ್ಲಾರ, ಅದಕ್ಕೆ ಬಂದೆ.
ನಿನ್ನೆ ತಾನೇ ಸಿಕ್ಕಿದ್ನಲ್ಲ.
ನಿನ್ನೆ ಸಿಕ್ಕಿಯಾ?
ಹಾ,
ಭಾಳ ದಿನ ಆದಂಗೆ ಐತಿ ಅದು. ನಿನ್ನೆಲ್ಲ ಇವತ್ತು ಸಿಕ್ತಿ?
ಸಂಜೆಗ್ ಸಿಗ್ತೀನಿ ಹೋಗ್. ಪಕ್ಕಾ ಸಿಗ್ತೀನಿ ಹೋಗ್, ಗ್ಯಾರಂಟಿ ಸಿಗ್ತೀನಿ ಹೋಗ್.
ಗ್ಯಾರಂಟಿ? ಆಯ್ತಾ, ಹುಷಾರ್ ನೋಡು.
ಹಾ, ನೀ ಹುಷಾರ್, ನೀ ನಾಯಿ ನಿನ್ನ ಕಡ್ದಿತ್ತು.
ಈ ಅದು ಸಾಕನೇ ಐತಿ, ಏನು ಮಾಡೋದಿಲ್ಲ
ಹಾ, ಇವ್ರ ಲವಿಗೆ ನಾ ನಾಯಿ ಹಬ್ಬಕ?
ದೋಸ್ತ.
ಹಾ,
ಸಂಜೆಗೆ ಪಾರಿ ಸಿಕ್ಕಿನ ಅಂತ ಹೇಳಿಲ್ಲ.
ಹೋಗು, ನಿನಗೆ ಯಾರು ಬ್ಯಾಡ ಅಂದಿಲ್ಲ.
ಹಾ
ಆದ್ರ ಹಿಂದ ಮುಂದ ನೋಡ್ಕೊಂಡು ಹೋಗು, ಇಲ್ಲಿಕಂದ್ರ ಗಜ್ಗೊಮ್ಮೆ ಗುದ್ದಾರಂತೀನಿ.
ಅಲ್ಲ, ಅವನು ಈ ಊರಾಗ ನನಗೆ ಮುಟ್ಟು ಮಗ ಯಾವದಾನುಲೇ?
ಹೋಗಪ್ಪ ಹೋಗ, ನಿನಗ್ಯಾರು ಬ್ಯಾಡ ಅಂದಿಲ್ಲ.
ಹಾ
ಆದ್ರೆ ಇನ್ನ ಸ್ವಲ್ಪ ಲೇಟ್ ಆಗಿ ನಾ ಹೋದ್ರ ಚಪ್ಪಲ್ ಬಿಡು ಜಾಗ ನಾನು ಬಿಡ್ತಾರ, ನಾ ಹೊಕ್ಕಿನಿ.
ಆತ ಆತ, ಹುಷಾರ್ ನೋಡು.
ಹಾ, ಆತಾತ್.
ಕೈ ಕೆಸರಾದ್ರೆ ಬಾಯಿ ಮೊಸರು, ಪ್ರೀತಿ ಉಸಿರಾದ್ರೆ ನನ್ನ ಹೆಸರು. ಇಂಥ ಸಿಂಕ್ ಇಲ್ಲಾರ್ದ ಒಣ ಡೈಲಾಗ್ ಹೇಳೋದ್ರಾಗಿನ ಮಜಾನ ಬೇರೆ ಅನ್ನೋನು. ನಡಿ, ಸಂಜಿಗ್ ಭೇಟಿ ಆದ್ರಾತ.
ಮಿಂಚತಾವ ನಿನ್ನ ಕಣ್ಣ, ನಡು ಐತಿ ಸ್ವಲ್ಪ ಸಣ್ಣ, ನನ್ನ ಹಾಕಿದ ಗೋಧಿ ಬಣ್ಣ, ನನಗಾಗಿ ಹುಟ್ಟಿ ಬಂದ ಹೆಣ್ಣ ನೀನ. ಯಪ್ಪ, ನಾ ಕವಿ ಆಗ್ಬಿಟ್ಟ. ಪ್ರೀತಿಯ ಪಾರಿ ಬಾರನಿ ಹಾರಿ, ನಿಮ್ಮೂರೈತಿ ಬಾಳ ದೂರ ದಾರಿ, ಬಾಳ ದೂರ ದಾರಿ.
ತಗೊಂಡ ಕಾಲ್ ಮರಿ ಹೊಡಿತೀನಿ ಮಾರಿ ಮಾರಿ, ಹಿಡಿತಿದ್ದಿ ಊರ ದಾರಿ ಮೂಳ, ಹಿಡಿತಿದ್ದಿ ಊರ ದಾರಿ.
ಏ ಪಾರಿ, ನಾ ಸಂಘ ಸರದನಿ, ಒಂದ ಸರಿ ನನ್ನ ಮದ್ವೆ ಆಗು, ನಿಮ್ಮ ಅವನ್ ಸಾಲ ಎಲ್ಲ ಮನ ಮಾಡಿಬಿಡ್ತೀನಿ.
ನೀಗ್ ಇಲ್ಲಿಂದ ಹೋಗ್ಲಿಕ್ಕಂದ್ರ ನಾ ನಿನ್ ಮಣ್ ಮಾಡ್ತೀನಿ.
ನಡಿ.
ನಾವು ಭಾಳ ಬೆರಕಿದ್ದಂಗ ಅದ ಆಕಿ. ಸೀದಾ ಇಲ್ಲಿಂದ ಜಾಗ ಖಾಲಿ ಮಾಡಿಬಿಡಮಿಲ್ಲ ಅಂದ್ರೆ ನಮ್ಮ ಹವಾ ಟೊಸ್ಸಾಗತ್ತೆ ಇಲ್ಲಿಂದ. ಚಾಲು ಆಗು.
ಈ ಅಕ್ಕ್ಯಾಗ ಬರಕಲ್ಲ ಅದಾವ, ಅವ್ರ ಹೆಣ ಎತ್ಲಿ ಹಸ್ ಮಾಡಿ ಕೊಟ್ಟಿದ್ರ ಏನ್ ಧಾಡಿ ಆಗಿತ್ತು ಇವಕ್ಕ?
ಯವ್ವ ಬೇ ಯವ್ವ,
ಏನ ಬೇ ದೇವ್ ಬಂದಾಗ ಮಾಡ್ತೀಯಲ್ಲ ಯಾಕ?
ಆ ಜಿಟ್ಟಿ ಅದನಲ್ಲ ಸಂಗತ್ ಸರ್, ಅವನನ್ ಲಗ್ನ ಮಾಡ್ಕೊಂತೀನಂತೇಳಿ ರೋಡ್ನಾಗ ಅಡ್ಡ ಕೇಳಾಕತ್ತಾನ.
ಹಾ ಹಂಗನ್ನ ಅವ್ನ್ ಹಾಟ್ಯ ನನ್ ಮಗ ಬಾ ಇಲ್ಲ, ಅವ್ನ್ ತಲೆ ಬೋಳ್ಸಿ ಊರ ಸುತ್ತ ಮೆರವಣಿಗೆ ಮಾಡ್ತೀನಿ ಅವನಿಗೆ ಬಾ.
ಅವನ ಲಗ್ನ ಆದ್ರ ಸಂಘ ಸಾಲ ಎಲ್ಲ ಮನ್ನಾ ಮಾಡ್ತಾನಂತ.
ಹಂಗನ್ನ ಜಿಟ್ಟಿ ಅವನು ಬಾ, ಅವ್ನಿಗೆ ಮಾಡ್ತೀನಿ ಬಾ ಅವನಿಗೆ ಬಾ.
ಹ್ಮ್.
ಥೋ ಇವನು ಈ ಊರನ್ ಹೆಣ್ಮಕ್ಳ ಸಂಬಂಧ ಸಾಕಾಗ್ಬಿಟ್ಟೈತಿ. ಒಬ್ರು ಒಂದ್ ರೂಪಾಯಿ ಕೊಡಲ್ಲ ಆಗ್ಯಾರ.
ಏ ಶರಣಮ್ ಸರ್ ಜಿಟ್ಟಿ,
ಯಾರಪ್ಪ ಅದು ಶರಣಪ್ಪ ಸರ್ ಒಂದು ಮತ್ತೆ ಮ್ಯಾಕ್ ಜುಟ್ಟು ಅನ್ನೋದು?
ನಿನ್ಗೆ ನಾಚಿಕಿ ಮಾನ ಮರ್ಯಾದೆ ಏನಾರ ಐತೆ ನಿನಗೆ?
ಯಾಕೆ ಬೇವ ಏನಾತ್? ನಾ ಏನ್ ಅಂದಿನಿ?
ನನ್ ಮಗಳಿಗೆ ಏನಂದಲೆ ಹಳೆ ಮೂಳ.
ನಾ ಏನು ಅಂದಿಲ್ಲ ಬೇ.
ನೋಡ್ರಿ ಶರಣಪ್ಪ ಸರ, ಭಾಳ ಆಗೇತ್ ನಿಂದು. ಊರ್ ಮಂದಿಗೆ ಹೇಳಿ ಗಡ್ಡಿ ಕಾಲ್ ಮುರಿ ತಗೊಂಡು ಹೊಡಸ್ತೀನಿ ನಿನ್ನ.
ಅಲ್ಲ ಬೇ ಅವ ಏನ ತಿಳಿದ ತಪ್ಪಾಗೈತಿ, ಹೊಟ್ಯಾಗ ಹಾಕೋರ್ಲ.
ಹೊಟ್ಟೆ ಹಾಕಳ ಮಾತೇ ಇಲ್ಲ. ನನ್ ಮಗಳನ್ನ ಮದ್ವೆ ಆದ್ರ ನೀನ್ ಸಾಲ ಮನ್ನಾ ಮಾಡ್ತಿ ಊರ್ ಜಿಟ್ಟಿ ನೀನು.
ನಾ ಏನ್ರ ಸಾಲ ಮನ್ನಾ ಮಾಡಿದ್ನಿ ಅಂದ್ರ ಸಂಘದವ್ರು ನನ್ನ ಕಾಲ್ ಕಾಲ ಮರ್ಲೆ ಹೊಡಿತಾರ ಬೇ ಅವ್ವ. ಸಾಕ್ ಬೇ ಅವ್ವ ಸಾಕ್, ಇಡೋತನ ಬೈದಿದ್ದ ರಗಡಾಗ್ಯದ. ಇನ್ನೇಮ್ ನಿನ್ನ ಮಗಳ ಸಮೀಪ ಬಂದ್ರೆ ನೀನು ಚಪ್ ಚಪ್ಪಲ್ಲಿ ಹೊಡಿಯಾ.
ಇನ್ನೊಂದ್ಸಲ ರೊಕ್ಕ ಅಂತ ಬಾ ನಿನ್ ಮನಿ ಕಡೆಗೆ, ಅವಾಗೈತ್ ನಿನ್ ಮಾರಿಗೆ ಹಬ್ಬ ಬಾರೆ.
ಹಾಯ್ ಫ್ರೆಂಡ್ಸ್, ಹಲೋ ಫ್ರೆಂಡ್ಸ್, ನಾ ಇವತ್ತು ಲೈವ್ ಬಂದಿರೋ ಕಾರಣ ಏನಂದ್ರ ನಾ ಇವತ್ತೊಂದು ಜಾನಪದ ಆಡ್ತೀನಿ, ಅದನ್ನ ಕೇಳಿ ಫ್ರೆಂಡ್ಸ್. ಕೈ ಮ್ಯಾಲ ಕೈ ಹಾಕಿ ಬಣ್ಣದ ಮಾತೇಳಿ ನಕಲಿ ನಡೆದದು, ಹಿಂದೆ ಆಡಿದ ಮಾತ ನಾಳೆ ಇಲ್ಲ ಯಾರೂನು ನಂಬುವುದು.
ಪಾರು, ಎಷ್ಟು ದಿನ ಅಂತ ಹಿಂಗತಿ ಕದ್ದು ಮುಚ್ಚಿ ಭೇಟಿ ಆಗೋದು?
ಯಾಕೆ ನಿಂಗೇನಾದ್ರು ತ್ರಾಸ ಆಗಕತ್ತೈತೇನು?
ಹಂಗಲ್ಲೇ ಪಾರು, ವಯಸ್ಸರ ಹೊಂಟಾವ, ಅದಕ್ಕೆ ಜಲ್ದಿ ಲಗ್ನ ಆಗ್ಬೇಕಂತ ಅಷ್ಟ. ನೀನು ಮೌನ್ ಜೊತೆ ಮಾತಾಡಲ್ಲ.
ನೀನೇ ಮಾಡ್ಲಾ?
ಅದು ಹಂಗಲ್ಲ, ನೀನ ಹೋಗಿ.
ಕಲ ಮ್ಯಾಲ ಕಲ್ಲಿಟ್ಟ ಜಜ್ಜಿದ ಗೆಳತಿ ನುಚ್ಚಾಗುವಂಗ ಮನಸ.
ಯಾವ ಸುಳೆ ಮಗ ಅದಾನ ನೀವ? ಹೌಲ್ಲ ಪಾರಿ, ನಾ ಹೇಳಿ ಕೇಳು ಸ್ವಲ್ಪ.
ಹೇಳುದ್ ಕೇಳುದೆಲ್ಲ ಆಗೈತಿ, ನೀ ಸೀದಾ ನಿಮ್ಮ ಅವ್ವ ಅಪ್ಪ ಜೋಡಿ ಮಾತಾಡಿ ನಮ್ಮ ಮನೆಗ್ ಕರ್ಕೊಂಬ.
ಲವ್ ಆತೋ ಲಪಡಾತೋ ಮಣ್ಣಿ ಹಾಕಿ ಮದುವೆ ಆತೋ ತಾಪಾತೋ ತ್ರಾಸಾತೋ.
ಏ ರಾಷ್ಟ್ರಾರ, ಸಾಕ್ ಮಾಡು, ಅವ್ನು ಕೇಳಕ್ಕಾಗವಲ್ದು.
ಎಲ್ಲೋ ಗಂಟು ಬಿದ್ದ ಇದು ಮೈ ಸೊಳೆ ಮಗ.
ಯಾವ ಇವ? ಇದು ನನ್ನ ಭ್ರಮೆ ಇರ್ಬೇಕಲ್ಲ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನು ಚಂದ ನಾರ್ತವ ಕೋದಲ, ನಾ ಬರತೀನಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಿಲ.
ಏ ನಿಮ್ಮ ಅವ್ನ್ ಸಾಕ್ ಮಾಡೋಲೆ, ಹ್ಞೂ ಯಾಕೆ ನಮ್ಮ ಪ್ರೀತಿ ಭಂಗ ಮಾಡಾಕತ್ತಿ?
ನೀ ಅವನ್ ಹಾಡಿನ ಕಡೆ ಯಾಕೆ ತಲಿ ಕೊಟ್ಟಿ? ಕಣ್ಣ ಕಣ್ಣಿಟ್ ನೋಡ, ನಾವಿಬ್ರ ಇದೀವಿ ಅನ್ಕೊಂಡ್ ಮಾತಾಡ.
ಅವ ನೋಡಿದ್ರ ಹಂಗ ಹಾಡಕತ್ತಾನ, ನೀ ನೋಡಿದ್ರ ಹಿಂಗ ಹೇಳಾಕತ್ತಿದ್ದಿ.
ಈಗ ಮತ್ ನೆಕ್ಸ್ಟ್ ಹಾಡ್ತೀನಿ ಕೇಳಿ ಫ್ರೆಂಡ್ಸ್. ಸುತ್ತಮುತ್ತ ಯಾರು ಇಲ್ಲ, ಕಬ್ಬಿನ ಪಡ್ದಾಗ ನಾನೇ ಎಲ್ಲ, ಜಾಕಿ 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 ಜಾಕಿ.
ಏ ನಿಮ್ಮ ಅವ್ನ್ ಸಾಕ್ ಮಾಡ್ಲೆ ಬೋಸಡಿಕೆ.
ಅಲ್ಲ ಇವ್ರು ಈ ಹೊಲ್ದಾಗ ನಾನು ಲೇ ಅಂತ ಕರಿ ಮಗ ಯಾರು? ಓಕೆ ಫ್ರೆಂಡ್ಸ್, ಸಾರಿ ಫ್ರೆಂಡ್ಸ್, ನನ್ ಸ್ವಲ್ಪ ಕೆಲಸ ಐತಿ, ನಾ ಕೆಲಸ ಮುಗಿಸ್ಕೊಂಡ್ ಮತ್ ಬಂದ್ ಹಾಡಾಡ್ತೀನಿ ಫ್ರೆಂಡ್ಸ್. Bye friends. ಈ ಮಗ ಯಾರು?
ಹೋದಂತ ಅನ್ಸುತ್ತ. ನಿನ್ನ ಮುಂದೆ ನಮ್ಮ ಪ್ರೀತಿಗೆ ಯಾರು ಭಂಗ ತರೋದಿಲ್ಲ. ಪಾರು
ಏನ್ ಪಾಪು,
ನನಗೂ ಏನಾರ ಹೇಳ ಪಾಪು.
ಪಾರಿ ಓಡ, ಹಿಂದ ನಮ್ಮ ಮನಿ ಕರಿನಾಯಿ ಓಡ್ ಬಂದೈತಿ, ಓಡ.
ಯಾಕೇನಾಯ್ತು?
ಓಡ್ರಿ ಮಕ್ಕಳ ಓಡ್ರಿ, ನಿಮ್ಮ ಈ ಸುದ್ದಿ ಇಡೀ ಊರಿಗೆ ಹೇಳಿಕ ನನ್ನ ಹೆಸರು ಇನ್ಸ್ಟಾಗ್ರಾಮ್ ಮೈನ ಅಲ್ಲ.
ಅಲ್ಲ ಪಾಪು,
ಏನ್ ಮಾಡ್ತಿದ್ಯಾ ಬಂಗಾರ?
ಚಾ ಕುಡಿಯತ್ತಿದ್ದೆ,
ಈಗ ನಾ ಅಲ್ಲಿದ್ದಿದ್ರೆ?
ನಿನ್ ಜೋಡಿ ಕೂಡಿ ಚಾ ಕುಡಿತಿದ್ದೆ.
ಹ್ಮ್ ನಾ ಅಲ್ಲಿದ್ದು ಚಾ ಇರ್ಲಿಕ್ಕಂದಿದ್ರ?
ಎರಡು ಕಪ್ ಚಾ ಮಾಡಿ ನಿನಗೊಂದು ಕಪ್ ಚಾ ಕೊಟ್ಟು ನಾ ಚಾ ಕುಡಿತಿದ್ದೆ.
ಹ್ಮ್ ಚಾ ಮಾಡಕ್ ಸಕ್ರಿ ಚಾ ಪುಡಿ ಇರ್ಲಿಕ್ಕಂದಿದ್ರ?
ಕಾಕನ ಅಂಗಡಿಗೆ ಹೋಗಿ ಸಕ್ಕರೆ ಚಾ ಪುಡಿ ತೊಗೊಂಡು ಬಂದು ಚಾ ಮಾಡ್ಕೊಂಡು ಕುಡಿತಿದ್ದೆ.
ಕಾಕನ ಅಂಗಡಿ ಮುಚ್ಚಿತಂದ್ರ?
ಪ್ಯಾಟಿಗೆ ಹೋಗಿ ಸಕ್ಕರೆ ಚಾ ಪುಡಿ ತೊಗೊಂಡು ಬಂದು ಚಾ ಮಾಡ್ಕೊಂಡು ಕುಡಿತಿದ್ದೆ. ಒಟ್ಟು ನಾ ಅಂತೂ ಚಾ ಕುಡಿತಿದ್ದೆ ನೋಡವ.
ಹ್ಮ್ ಚಾ ಕುಡ್ಕೊಂತ ಅಲ್ಲ ಸಾಯಿ.
ಹಲೋ ಹಲೋ ಪಾರು ಪಾರು. ಹ್ಞೂ ಟಕ್ನ ಸಿಟ್ಟು ಮಾಡ್ಕೊಂಡು ಕಟ್ ಮಾಡೇ ಬಿಡ್ತಾರ.
ಪುಟ್ಟಣ ಪುಟ್ಟಣ ಮುಗೀತ.
ಹೋಲ್ ಬಿಡು. ಹಾ ಯಾಕಲೆ ಏನ್ ಮುಗೀತು?
ಇನ್ನಾರು ತಾಸ್ನ ಹೆಂಗಾರ ಕಳೀಲಿ,
ಏನಾತಂತ ಹೊಯ್ಕೊಂಡ್ರೆ ಹೊಯ್ಕೋರಲೆ.
ಎಲ್ಲ ಖಾಲಿ ಆತು. ಏನ
ಏನ್ ಖಾಲಿ ಆತು ಹೇಳ್ಯಾರ ಹೇಳೋಲೆ.
ಹೇಳಕ್ ಏನು ಉಳ್ದಿಲ್ಲ. ಏನ
ಏನ್ ಖಾಲಿ ಆತುಲೆ?
ಒಂದ್ ಜಿ ಬಿ ನೆಟ್ಟ.
ಒಂದ್ ಜಿ ಬಿ ನೆಟ್ಟ ನೀನ್ ನಾವು ಚಪ್ಪಲ್ ಬಂದು ಬಿಡ್ತಾರ ಇಲ್ಲಿ.
ಹ್ಮ್
ಲೇ ದೋಸ್ತೆ
ಯಪ್ಪ, ಇವ ಏನೋ ಮರೆ, ನನಗೂ ದೋಸ್ತ ಅಂತಾನ, ನಮ್ಮ ಅಣ್ಣಗೂ ದೋಸ್ತ ಅಂತಾನ. ಏನೋ ಬಾಯ್ಲಿ.
ನೋಡಿಲ್ಲಿ,
ಹೇ ಬಂಗಾರ ಚೇನ,
ಚೆಕ್ ಮಾಡಿ ಚೆಕ್ ಮಾಡಿ.
ಯಪ್ಪ ಒರಿಜಿನಲ್ ಐತಲ್ಲಿ. ಎಲ್ಲಿದ್ದ? ಎಲ್ಲಿ ಸಿಕ್ತ ನಿನಗ?
ಹ್ಮ್ ನಮ್ಮಪ್ಪನ ಟ್ರಂಕ್ನ್ಯಾಗ.
ಯಪ್ಪ ನಿಮ್ಮ ಅಪ್ಪನ ಟ್ರಕ್ನಾದ?
ಹ್ಞೂ ಹೆಂಗನ
ಯಪ್ಪ ನಿಮ್ಮ ಅಪ್ಪನ ಕೈಯಾಗ ಏನ್ರ ಸಿಕ್ಕೈತಿಕೋ ಕುಂಡ್ಯಾ ಕಾರದ ಬಡ್ಗಿನ ಹೋಗ್ತೀನಪ್ಪ.
ಇವ್ನವನ ಏನ್ ಪುಕ್ಕದಾನ ಮರ ಇವ. ಇದನ್ನ ಹೋಗಿ ನಮ್ಮ ಊರಾಗಿರೋ ಬಂಗಾರ ಅಂಗಡಿಯಾಗ ಕೊಟ್ಟು ನನ್ನ ಲವರಿಗೆ ಒಂದು ಐಫೋನ್ ಕೊಡಿಸ್ತೀನಿ ಇವತ್ತು.
ಹಲೋ,
ಅಷ್ಟ್ ಫೋನ್ ಮಾಡಾಕತ್ತೀನಿ, ನನ್ ಫೋನ್ ಯಾಕೆ ಪಿಕ್ ಮಾಡಾಕತ್ತಿಲ್ಲ? ನೀ ಮೋಸ ಮಾಡ್ಬೇಕಂತ ಮಾಡಿ ಏನ?
ಥೂ ತು ತು ತೂ. ಏ ಪಾರು, ಹಂಗಲ್ಲ, ಅದು ಸ್ವಲ್ಪ ಕೆಲ್ಸ ಇತ್ತಾಳ.
ಹಾ, ಕೆಲ್ಸ ಇರ್ತದ ನಿಂಗ, ನನ್ ಬಿಟ್ಟು ಎಲ್ರ ಜೋಡಿನೂ ಕೆಲ್ಸ ಇರ್ತದ. ಯಾಕೆ ಹಿಂಗ್ ಮಾಡಾಕತ್ತೀನಿ?
ನೀ ಭಾಳ ಸೂಪರ್ ಆಗಿ ಮಾತಾಡ್ತೀಯ, ಆದ್ರ ಈಗ ಸುಮ್ಮಿದ್ದು ಬಿಡು, ಸುಮ್ಮನೆ ನನ್ನ ತಲೆ ಹಾಪ್ ಮಾಡಕ್ ಹೋಗ್ಬೇಡ.
ನೀ ಹಿಂಗ್ ಮಾತಾಡ್ಬೇಡ ನಂಗ, ನೀ ಚಲೋ ಇಲ್ ನೀ. ಹಾ, ಯಾವಕ್ಕಿ ಜೋಡಿನ ಬ್ಯಾರೇನ ನಡ್ಸೀನಿ, ನಿನ್ ದೋಸ್ತ ನಂಗೆಲ್ಲಾ ಹೇಳ್ಯಾನ, ನಾನು ನನ್ ಕಣ್ಣಾರ ನೋಡೀನಿ.
ಹೇಳುದು ಕೇಳ ಪಾರು, ಬೇಕಾದ್ರ ಶರಣಪ್ಪ ಕೇಳ.
ಹ್ಮ್, ಗೊತ್ತಾಯ್ತ್ ನಂಗ, ನೀ ಆಂಟಿ ಜೊತೆ ಮಾತಾಡೋದು, ಅಂಗಡಿ ಮುಂದೆ ನಿಂದ್ರೋದು ಎಲ್ಲಾ ನೋಡೀನಿ ನಾ.
ಏ ಹುಚ್ಚಿಗೆ ಚಡಿತಾನ ನಿನಗ? ಅಗಳರ ಹುಡುಗಿ ಹುಡುಗಿ ಅಂತ ಅನ್ನಕತ್ತಿದ್ದಿ, ಈಗಿದ್ರ ಆಂಟಿ ಅನ್ನಕತ್ತಿಲ್ಲ.
ಗೊತ್ತಾಯ್ತ್ ನಂಗ ನೀ ಆಂಟಿ ಲವರ್ ಅದಿ ಅಂತ. ಇವತ್ ಎರಡಾಗ ಒಂದ್ ತೀರ್ಮಾನ ಆಗಬೇಕು.
ಏಯ್ ಹುಚ್ಚರ್ಗತೆ ಏನ್ರ ಮಾತಾಡಕ್ ಹೋಗ್ಬೇಡ, ಈಗ ಹೇಳಿ ನೋಡಿ ನಿನಗ.
ನೋಡಕೇನು ಉಳ್ದಿಲ್ಲ, ಹೊಳಿ ದಂಡಿಗ್ ಬಾ, ಇವತ್ ಎರಡರಾಗ ಒಂದ್ ತೀರ್ಮಾನ ಆಗಬಿಡ್ಲಿ.
ಏ ಹಲೋ ಹಲೋ ಪಾರಿ, ಇದೇನೋ ಮರ ಫೋನ ಕಟ್ ಮಾಡಿದ್ನ. ಈ ಪ್ರೀತಿ ಏನೋ ಹರಿದ ನಡಂಗ್ ಕಾಣುತ್ತ. ನಡಿ, ಏನ್ರ ಒಂದ್ ಆಗ್ಲಿ.
ಈ ಗಂಡ್ಸಿಗೆ ಹೇಳಿ ಟೈಮಿಗೆ ಬರೋಕ್ಕೂ ಆಗೋದಿಲ್ಲ.
ಏನ ಚಂದ ಕಾಣ್ತಿದೀಯಾ ಊರ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ, ಏನ ಚಂದ ಕಾಣತಿದೀಯಾ ಊರ ಹೆಣ್ಣು.
ಎಷ್ಟೊತ್ತಾದ್ ಬರಾಕ? ನಿನ್ ಸಂಬಂಧ ವೇಟ್ ಮಾಡಿ ಸುಸ್ತಾಗದ.
ಯಾಕೆ ಏನಾತ?
ಡೈರೆಕ್ಟ್ ಮಾತ್ರ ಹೇಳ್ತೀನಿ ಕೇಳ,
ಹ್ಮ್ ಹೇಳ.
ಇನ್ಮೇಲಿಂದ ನೀ ಯಾರೋ ನಾ ಯಾರೋ ನನ್ ಮರ್ತ್ ಬಿಡು.
ಏನ್ ಕಾಮಿಡಿ ಮಾಡಾತಿ?
ಕಾಮಿಡಿ ಎಲ್ಲ ಸೀರಿಯಸ್ ಆಗಿ ಹೇಳಾಕತ್ತೀನಿ, ಮುಂದೆ ಏನ್ ಮಾಡ್ಬೇಕು ಅದನ್ನ ನೋಡು.
ಮುಂದೇನ್ ಮಾಡ್ತಾರ? ಬೇರೆ ಹುಡುಗಿನ ಹೆಂಗ್ ಪಟಾಯಿಸದ ಅಂತ ಯೋಚನೆ ಮಾಡ್ತೀನಿ ಅಷ್ಟೇ.
ಅಂದ್ರ ನೀ ನನ್ ಲವ್ ಮಾಡಿಲ್ಲಲ್ಲ, ಇನ್ನೂ ನಾ ಬಿಟ್ಟ ಹೋಗಿಲ್ಲ, ಆಗ್ಲೇ ಬೇರೆ ಹುಡ್ಗಿ ಬಗ್ಗೆ ಯೋಚನೆ ಮಾಡಾಕತ್ತಿ ಅಂದ್ರ ನನ್ ಬಿಟ್ಟೋಗದೆ ಕಾಯಕತ್ತಿ ಅಲ್ಲ, ನಾ ಹೊಕ್ಕಿನಿ.
ಏ ಪಾರಿ, ಈ ಮಾತ್ ಮೊದ್ಲ ಹೇಳ್ಬೇಕಿಲ್ಲ?
ಹೇಳಿದ್ರೆ ಏನ್ ಮಾಡ್ತಿದ್ದಿ?
ಇಷ್ಟೊತ್ತಿಗೆ ಆಲೆ ಮತ್ತೊಂದು ಹುಡುಗಿನಾರ ಪಟಾಯಿಸ್ತಿದ್ನಪ್ಪ ನಾವು.
ಛೀ, ನಿನ್ ಮಾತ್ ಕೇಳಕ್ ನಾನ್ ನಿಂತೀನಲ್ಲ, ನೋಡ್ತೀನಿ ನಿನ್ನ ಅದ್ಯಾವ ಸುಂದ್ರಿ ಲವ್ ಮಾಡ್ತಾಳಂತ.
ನೋಡ್ತೀನಿ ಓಲೆ ನಾನು ನೀನ್ ಅದ್ ಯಾವ ಮದ್ವೆ ಮಾಡ್ಕೋತಾನ ಅಂತೇಳಿ.
ನೋಡಕತ್ತಿ, ನಾಳೆನ ಒಂದ್ ಹುಡುಗನ್ ಹುಡುಕಿ ಲಗ್ನ ಆಗ್ಲಿಲ್ಲ ನನ್ನ ಹೆಸರು ಪಾರುನ ಅಲ್ಲ.
ಹ್ಮ್ ಈಕೇನು ನಾಳೆಗೆ ಒಂದು ಹುಡುಗನ ಲಗ್ನ ಹಾಕಿನಂತ. ಏ ಪಾರು,
ಚಪ್ಪಲ್ಲ ಹರಿತಾವ ಮಗನ ನನ್ನ ಹೆಸರು ಕರ್ದಿತ್ತಂದ್ರ.
ಏನು ಕರೆ ಕರೆನ ಬ್ರೇಕಪ್ ಮಾಡ್ಕೊಂಡ್ಬಿಟ್ಟಾಳ. ಲೇ ಪಾರಿ, ನೀನ್ ಬಿಟ್ಟು ಬದುಕಕ್ ಆಗೋದಿಲ್ಲ ನನಗ. ಹ್ಮ್.